ನೀವು ನೋಡ್ತಿದ್ದೀರಾ TV forty six news Kannada. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ತಾಲೂಕಿನ ಬೆಳಗೋಡು ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಗೂರ್ಕಳ್ಳಿ ಟಾಟಾ ಕಂಪನಿ ವತಿಯಿಂದ ಸ್ವಚ್ಛತೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬೆಳಗೋಡು ಸರ್ಕಲ್ ಸುತ್ತಮುತ್ತ ಹಾಗೂ ಗ್ರಾಮ ಪಂಚಾಯಿತಿ ಸುತ್ತಮುತ್ತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣ ಸೇರಿದಂತೆ ವಿವಿಧ ಸ್ಥಳಗಳಲ್ಲಿ ಗೂರ್ಕಳ್ಳಿ ಟಾಟಾ ಕಂಪನಿಯ ಸಹಾಯಕ ವ್ಯವಸ್ಥಾಪಕರಾದ ಬರುಣ್ ಭೀಮಯ್ಯ ಹಾಗೂ ಕ್ಷೇತ್ರಾಧಿಕಾರಿಗಳಾದ ಸತೀಶ್ ನೇತೃತ್ವದಲ್ಲಿ ಸುಮಾರು ಮೂವತ್ಮೂರು ಕಾರ್ಮಿಕರ ಸಹಾಯದಿಂದ ಸ್ವಚ್ಛತೆ ಮಾಡಿ ಕಸವನ್ನು ಒಂದೆಡೆಗೆ ಸಾಗಿಸಲಾಯಿತು. ಈ ಕಾರ್ಯಕ್ರಮದಿಂದಾಗಿ ಬೆಳಗೋಡು ಸರ್ಕಲ್ ವ್ಯಾಪ್ತಿಯಲ್ಲಿ ಶುಚಿತ್ವದ ವಾತಾವರಣ ನಿರ್ಮಾಣವಾಗಿದೆ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭುವನಾಕ್ಷ ಮಾತನಾಡಿ, ಟಾಟಾ ಕಂಪನಿ ವ್ಯವಸ್ಥಾಪಕರು ಕೆಲವು ದಿನಗಳ ಹಿಂದೆ ಪರ್ಸನಲ್ ಕೆಲಸಕ್ಕಾಗಿ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸ್ವಚ್ಛತೆ ಆದರಂತೆ ಇದ್ದು, ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಗೂರ್ಕಳ್ಳಿ ಟಾಟಾ ಕಂಪನಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಮುಂದಾಗಿದ್ದು, ಬೆಳಗೋಡು ಪಟ್ಟಣ ಸುತ್ತಮುತ್ತ ಆ ಕಸ ಸ್ವಚ್ಛತೆ ಹಾಗೂ ಬೆಳಗೋಡು ಸರ್ಕಲ್ ಹಾಗೂ ಆಸ್ಪತ್ರೆಯಲ್ಲಿ ಡಸ್ಟ್ಬಿನ್ ಅಳವಡಿಸುವ ಮೂಲಕ ಗ್ರಾಮ ಪಂಚಾಯಿತಿಯೊಂದಿಗೆ ಕೈಜೋಡಿಸಿದ್ದಾರೆ. ಇದರಿಂದಾಗಿ ಬೆಳಗೋಡು ಭಾಗದ ಕೆಲವು ಕಡೆ ಪರಿಸರ ಮಾಲಿನ್ಯದಿಂದ ಕೂಡಿದ ಪ್ರದೇಶಗಳಲ್ಲಿ ಸ್ವಚ್ಛತೆ ಮಾಡಲಾಗಿದೆ. ಇದರಿಂದಾಗಿ ಡೆಂಗ್ಯೂ, ಮಲೇರಿಯಾ ರೋಗಗಳು ಹರಡದಂತೆ ತಡೆದಂತಾಗಿದೆ. ಗೂರ್ಕಳ್ಳಿ ಟಾಟಾ ಸಹಾಯಕ ವ್ಯವಸ್ಥಾಪಕರಿಗೆ, ಕ್ಷೇತ್ರ ಅಧಿಕಾರಿಗಳಿಗೆ ಹಾಗೂ ಕಾರ್ಮಿಕರಿಗೆ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಂದ ಧನ್ಯವಾದ ತಿಳಿಸುವುದಾಗಿ ಹೇಳಿದರು. ಇದೇ ಸಂದರ್ಭದಲ್ಲಿ ಗೂರ್ಕಳ್ಳಿ ಟಾಟಾ ಸಹಾಯಕ ವ್ಯವಸ್ಥಾಪಕರಿಗೆ, ಕ್ಷೇತ್ರ ಅಧಿಕಾರಿಗಳಿಗೆ ಹಾಗೂ ಕಾರ್ಮಿಕರಿಗೆ ಗ್ರಾಮಸ್ಥರ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಂದ ಧನ್ಯವಾದ ತಿಳಿಸುವುದಾಗಿ ಹೇಳಿದರು.
ಕೂಡ ಅವಕಾಶ ಇದೆ. ಅಂಥ ಕಂಪ್ನಿಗಳು ಮುಂದೆ ಬಂದು ಈ ರೀತಿ ಸಾರ್ವಜನಿಕ ಕೆಲಸಗಳನ್ನ ಮಾಡಬೇಕು. ಆಮೇಲೆ ಯಾವುದೋ ಒಂದು ಕಂಪ್ನಿ ಬಂದು ಕೆಲಸ ಮಾಡ್ತಾಯಿದೆ ಅಥವಾ ಪಂಚಾಯತಿಯವರೇ ಹೋಗಿ ಕೆಲಸ ಮಾಡ್ಬೇಕು ಅನ್ನೋಕ್ಕಿಂತ ನಮ್ಮ ಸ್ವಚ್ಛತೆ ನಮ್ಮ ಕೈಯಲ್ಲೂ ಇರಬೇಕು. ನಮ್ಮ ಮನೆ ಸುತ್ತ ನಾವು ಸ್ವಚ್ಛತೆ ಇಟ್ಕೋಬೇಕು. ನಮ್ಮ ಊರು ಎಲ್ಲರೂ ಅದೇ ರೀತಿ ಅಂದ್ಕೊಂಡಾಗ ನಮ್ಮ ಊರು ಕೂಡ ಸ್ವಚ್ಛತೆ ಆಗುತ್ತೆ. ಇಲ್ಲ ಏ ಪಂಚಾಯತಿಯವರೇ ಇದ್ದಾರೆ, ಅವರೇ ಬಂದು ಕ್ಲೀನ್ ಮಾಡಲಿ, ಅಥವಾ ಯಾವುದೋ ಕಂಪ್ನಿ ಇದೆ ಅವರೇ ಬಂದು ಕ್ಲೀನ್ ಮಾಡಲಿ ಅನ್ನೋಕ್ಕಿಂತ ಅವರ ಸ್ವಚ್ಛತೆನ ಅವರೇ ಕಾಪಾಡ್ಕೊಂಡ್ರೆ ಆರೋಗ್ಯ ಉಳಿತದೆ. ಇವತ್ತು ಆರೋಗ್ಯ ಭಾಳ ಮುಖ್ಯ ಇರೋದ್ರಿಂದ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಅವ್ರು ಕುಡಿಯೋ ನೀರಾಗಿರ್ಬೋದು, ಬೇರೆ ಗಾಳಿ ಆಗಿರ್ಬೋದು, ಎಲ್ಲವನ್ನೂ ಕೂಡ ಸ್ವಚ್ಛತೆ ಇಟ್ಕೊಂಡಾಗ ಮಾತ್ರ ಎಲ್ಲವೂ ಕೂಡ ಸಾಧ್ಯ ಆಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಸ್ಕೂಲ್ ಹತ್ರ ಸ್ಕೂಲು ಮತ್ತು ಬೆಳಗೋಡು ಸರ್ಕಲ್ಲು, ಹಾಸ್ಪಿಟ್ಲು ಎಲ್ಲ ಕಡೆ ಪ್ಲಾಸ್ಟಿಕ್ಕು ಏನು ಕಸ ಇತ್ತು ಅದೆಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಪಂಚಾಯತಿ ವ್ಯಾಪ್ತಿ ಕಡೆಯಿಂದ ಅವ್ರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ.
ಬರ್ತೀರೇನ್ರಿ
ನಮ್ಮ ಬ ನಮ್ಮ ಬೆಳಗೋಡು ಪಂಚಾಯತಿ ಆಫೀಸೊಳಗೆ, ಬೆಳಗೋಡು ಟೌನ್ನೊಳಗೆ ಟಾಟಾ ಕಂಪನಿಯವ್ರು ಬಂದು ಎಲ್ಲ ಕ್ಲೀನ್ ಮಾಡಿಕೊಟ್ಟು ಎಲ್ಲ ಕ್ಲೀನ್ ಮಾಡಿದ್ದಾರೆ.
ಅಣ್ಣ?
ಹುಲ್ಲು, ಹೊಲ ಮತ್ತು ಏನು ಸಿಮೆಂಟಿಂದು ಏನೇ ಹಾಳು ಹಾಳು ಮೂಳೆಲ್ಲ ಹಾಕಿದ್ರು, ಎಲ್ಲ ಕೂಡ ಕ್ಲೀನ್ ಮಾಡಿದ್ದಾರೆ ಅವರು. ಬಟ್ ಭಾರಿ ಒಳ್ಳೇದಾಯ್ತು ಅದೊಂದು ಆಗಿದ್ದು.
ಬೆಳಗೋಡು ಪಟ್ಟಣ ಸುತ್ತಮುತ್ತ ಭಾಗ.
ಟಿ ಎಚ್ I
ಹಾಂ, ಬೆಳಗೋಡು ಪಟ್ಟಣ, ಬೆಳಗೋಡು town.
T H I.
ಅದೇ ಹೋಬಳಿ ಹೆಡ್ ಕ್ವಾರ್ಟ್ರ್ ನಮಗೆ ಬೆಳಗೋಡು ಹೋಬಳಿ ಹೆಡ್ ಕ್ವಾರ್ಟ್ರಲ್ಲಿ ಆ ಥರ ಮಾಡಿಕೊಟ್ಟಿದ್ದಾರೆ ನಮಗೆ.
ಮತ್ತು ಇನ್ನು ಎಲ್ಲೆಲ್ಲಿ ಮಾಡಿದ್ದಾರೆ? ಹ್ಞೂ ಹ್ಞೂ ಹ್ಞೂ
ನಾವು ಸಹ ಡಿಸ್ಕಸ್ ಮಾಡಿ, ಪಂಚಾಯತ್ ಡಿಸ್ಕಸ್ ಮಾಡಿ ಇವತ್ತು ಬಂದು ಮಾಡಿಕೊಟ್ಟಿದ್ದಾರೆ.
ನಿಮ್ಮ.
ಓಕೆ.
ಆದಂಥ ಎಲ್ಲ ಟಾಟಾ ಎಸ್ಟೇಟ್ನ ಮ್ಯಾನೇಜರ್ಗಳು ಮತ್ತು ಏನು ಲೇಬರ್ಗಳು ಬಂದಿದ್ದರು, ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಇದರಿಂದ ಬೆಳಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜನರಿಗೆ ಅನುಕೂಲ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಇದಲ್ಲದೆ ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚು ಒಂದು ಅಭಿವೃದ್ಧಿ ಕಡೆಗೆ ಚಿಂತನೆಯನ್ನು ಮಾಡಿ ಇಟ್ಕೊಂಡು ಕೆಲಸ ಮಾಡ್ತಿದ್ದೀವಿ. ಇತ್ತೀಚಿನ ದಿವಸಗಳಲ್ಲಿ ಮೊನ್ನೆ ಮೊನ್ನೆ ಕೆಲವು ವ್ಯಕ್ತಿಗಳಿಗೆ ರಸ್ತೆನೇ ಇಲ್ಲದಂಥವರಿಗೆ ರಸ್ತೆ ಮಾಡಿಕೊಟ್ಟಿದ್ವಿ, ಕೆಲವು ರೋಡ್ಗಳಿಗೆಲ್ಲ ಮೋರಿಗಳನ್ನ ಹಾಕ್ಕೊಟ್ಟಿದ್ದೀವಿ. ಅನೇಕ ಪ್ರೋಗ್ರೆಸ್ಗಳು ನಡೀತಾ ಇದ್ದಾವೆ. ಯಾವಾಗಲೂ ನೀವುಗಳು ಕೂಡ ನಮ್ಮ ಜೊತೆ ಇದ್ದು ಸಹಕಾರಿಯಾಗಿ ನಮ್ಮ ಅಭಿವೃದ್ಧಿಗೆ ನಿಮ್ಮ ಸಹಕಾರ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಗೂರ್ಕಳ್ಳಿ ಟಾಟಾ ಕಂಪನಿ ಸಹಾಯಕ ವ್ಯವಸ್ಥಾಪಕರಿಗೆ ಹಾಗೂ ಕ್ಷೇತ್ರ ಅಧಿಕಾರಿಗಳಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ದೊಡ್ಡಿರಯ್ಯ, ಪುನೀತ್, ಗಂಗಾಧರ್ ಸೇರಿದಂತೆ ಇತರ ಸದಸ್ಯರು, ಸಹಕಾರ ಬ್ಯಾಂಕ್ನ ನಿರ್ದೇಶಕರಾದ ರವೀಶ್ ಇತರರು ಹಾಜರಿದ್ದರು. Ramesh, TV forty six news Kannada, Sakleshpur.
You are watching T V forty-six News Kannada.